ವಿಶ್ವಾನಿ ಕರ್ಮಾಣಿ ವಿದ್ಯಾಯ ದೇವಯೋ ವಿಶ್ವಕರ್ಮ ಮಹನೀಯ ಶಕ್ತಿ ಋಷಿಂಶ್ಚ ಸಾನಗ ಮುಖ್ಯ ಪುತ್ರಾನ ಜಾಪ್ತವಾನ್ ಶಿಲ್ಪ ಪರಂಪರಾಯೈ. ಸಕಲ ಕರ್ಮಗಳ ಅಧಿದೇವನಾಗಿರುವ ವಿಶ್ವಕರ್ಮನು ತನ್ನ ಐದು ಪುತ್ರರಾದ ಸಾನಗಾದಿ ಶಿಲ್ಪರ್ಷಿಗಳಿಗೆ ಶಿಲ್ಪ ಪರಂಪರೆಯನ್ನು ಬೆಳೆಸಲು ಆಜ್ಞಾಪಿಸಿದನು. ಸಾಕಾರವಾದ ದೇವನ ರೂಪದ ನಿರ್ಮಾಣವೇ ಶಿಲ್ಪ. ಅಂದರೆ ದೇವರ ರೂಪವು ಶಿಲ್ಪದ ಮುಖೇನ ಸಾಕಾರಗೊಳ್ಳುತ್ತದೆ. ಶಿಲ್ಪಿಯಾದವನು ತನ್ನ ಉಳಿಗಳನ್ನು ಬಳಸಿಕೊಂಡು ದೇವರ ರೂಪವನ್ನು ಸಾಕಾರಗೊಳಿಸುತ್ತಾನೆ. ಇಂತಹ ಶಿಲ್ಪವನ್ನು ಶಿಲ್ಪ ವಿದ್ಯಾ ರಹಸ್ಯೋಪನಿಷತ್ ಈ ರೀತಿ ಪ್ರಶಂಸಿಸುತ್ತದೆ. ಅತಃ ಶಿಲ್ಪ ಮೂಲಾನಿ ಸರ್ವಾಣಿ ಪೂಜನೀಯಾನಿ ಸರ್ವೇಷಾಮತೋ ಭವಂತಿ ಶಿಲ್ಪಾನಿ ಏಭಿಃ ಸುಖಂ ಜೀವಿಯುರ್ಲೋಕಾಃ ಏಭಿರಾಪ್ನುಯಾನ್ನಿಹಿ ಶ್ರೇಯಸಂ ಏಭಿರ್ಭವಂತಿ ಜಗಂತಿ ಚಕ್ಷುಷ್ಮಂತಿ ಏಭಿಃ ಪೂಜ್ಯಂತೆ ಅತ್ರ ವೇದಸಃ ಶಪಥಯಶ್ಚ ಏಭಿಃ ಪೂರ್ಣಂ ಭವಿತ್ಯಾನಂದಂ ಚ ಏಭಿರ್ಮುಮುಕ್ಷವಃ ಪಾಪುವಂತಿ ಮೋಕ್ಷಂ. ಜಗತ್ಪೂಜ್ಯನಾದ ವಿಶ್ವಕರ್ಮನ ತೇಜಸ್ಸಿನಿಂದ ಅವತರಿಸಿದ ಪಂಚ ಬ್ರಹ್ಮರ್ಷಿಗಳು ಸೃಷ್ಟಿ, ಸ್ಥಿತಿ, ಲಯ, ತಿರೋಧಾನ ಮತ್ತು ಅನುಗ್ರಹಗಳೆಂಬ ಈ ಪಂಚ ಕೃತ್ಯಗಳಿಂದ ಜಗತ್ ಶಿಲ್ಪವನ್ನು ನಿರ್ಮಾಣ ಮಾಡುತ್ತಾರೆ. ಎಲ್ಲರಿಗೂ ಶಿಲ್ಪವು ಪ್ರಯೋಜನಕಾರಿಯಾಗಿರುವುದರಿಂದ ಶಿಲ್ಪವು ಪೂಜ್ಯವಾಗಿರುವುದು ಮತ್ತು ಸರ್ವವ್ಯಾಪಿಯಾಗಿದೆ ಮತ್ತು ಎಲ್ಲವನ್ನೂ ತನ್ನಲ್ಲಿ ಅಡಗಿಸಿಕೊಂಡಿರುವುದರಿಂದ ಪೂಜ್ಯವಾಗಿರುವ ಶಿಲ್ಪವು ಸಕಲರಿಗೂ ಮೋಕ್ಷದಾಯಕವು. ಯಸ್ಯಾಂ ವೇದಿಂ ಪರಿಗ್ರಹಣಂತಿ ಭೂಮ್ಯಾಂ ಯಸ್ಯಾಂ ಯಜ್ಞಂ ತನ್ವತೆ ವಿಶ್ವಕರ್ಮಣಃ. ಸಾನಗಾದಿ ಪಂಚಶಿಲ್ಪರ್ಷಿಗಳೇ ಯಜ್ಞವನ್ನು ಮತ್ತು ಶಿಲ್ಪವನ್ನು ಬ್ರಾಹ್ಮ ಮತ್ತು ಕರ್ಮ ಈ ಲೋಕದಲ್ಲಿ ರೂಢಿಗೆ ತಂದವರು. ಇವರು ವಿಶ್ವಕರ್ಮನಿಂದಲೇ ಸಾಕ್ಷಾತ್ತಾಗಿ ಉದ್ಭವಿಸಿರುವುದರಿಂದ ಶಿಲ್ಪರ್ಷಿಗಳ ಗೋತ್ರ ಪ್ರವರದ ಮೂಲ ಪುರುಷರು. ವಿಶ್ವಕರ್ಮನ ಪೂರ್ವ ದಿಕ್ಕಿನ ಸದ್ಯೋಜಾತ ಮುಖದಿಂದ ಸಾನಗ ಮಹರ್ಷಿಯು, ವಿಶ್ವಕರ್ಮನ ದಕ್ಷಿಣ ದಿಕ್ಕಿನ ವಾಮದೇವ ಮುಖದಿಂದ ಸನಾತನ ಮಹರ್ಷಿಯು, ವಿಶ್ವಕರ್ಮನ ಪಶ್ಚಿಮ ದಿಕ್ಕಿನ ಅಘೋರ ಮುಖದಿಂದ ಅಹಪುನಸ ಮಹರ್ಷಿಯು, ವಿಶ್ವಕರ್ಮನ ಉತ್ತರ ಭಾಗದ ತತ್ಪುರುಷ ಮುಖದಿಂದ ಪ್ರತ್ನಸ ಮಹರ್ಷಿಯು, ವಿಶ್ವಕರ್ಮನ ಊರ್ಧ್ವದ ಈಶಾನ ಮುಖದಿಂದ ಸುಪರ್ಣಸ ಮಹರ್ಷಿಯು ಆವಿರ್ಭವಿಸಿ ಜಗತ್ತಿನ ಪ್ರಗತಿಗೆ ಕಾರಣರಾದರೆಂದು ವಿಶ್ವಬ್ರಾಹ್ಮಣರ ಪೂರ್ವಕಥೆಯು ಹೇಳುತ್ತದೆ. ಮೂಲಸ್ತಂಭದ ಶ್ಲೋಕವೊಂದು ಹೀಗೆ ಹೇಳುತ್ತದೆ: ವಿಶ್ವಬ್ರಹ್ಮ ಕುಲೇ ಜಾತಃ ಗರ್ಭಬ್ರಾಹ್ಮಣ ನಿಶ್ಚಯ ಶೂದ್ರತ್ವಂ ನಾಪಿ ತದ್ಬೀಜಂ ಪ್ರಾರ್ಥನಂ ವಿಶ್ವಕರ್ಮಣಃ. ಇದರ ಅರ್ಥದಲ್ಲಿ ವಿಶ್ವಬ್ರಾಹ್ಮಣರು ಗರ್ಭದಲ್ಲಿಯೇ ಬ್ರಾಹ್ಮಣತ್ವ ಹೊಂದಿರುತ್ತಾರೆಂಬುದು ನಿಶ್ಚಯ ಮತ್ತು ವಿಶ್ವಬ್ರಾಹ್ಮಣ ಕುಲದವರು ಅನಾದಿಯಿಂದಲೂ ಪೂಜ್ಯರು ಮತ್ತು ಕರ್ಮಾಧಿಕಾರವನ್ನು ಹೊಂದಿರುವವರು ಎನ್ನುವುದು ಗೊತ್ತಾಗುತ್ತೆ. ಆದರೆ ಇವತ್ತಿನ ಸ್ಥಿತಿಗತಿಯಲ್ಲಿ ವಿಶ್ವಬ್ರಾಹ್ಮಣರು ನಾವು ಅಂದುಕೊಳ್ಳಲಿಕ್ಕೂ ಅಂಜುವ ಸ್ಥಿತಿ. ಇದಕ್ಕೆಲ್ಲ ಕಾರಣ ವಿಶ್ವಬ್ರಾಹ್ಮಣರು ಹಿಂದಿನಿಂದಲೂ ತಮ್ಮ ತಮ್ಮ ಆತ್ಮೋದ್ಧಾರಕ್ಕೆ ಶ್ರಮಿಸುತ್ತಾ ಬಂದಿರುವುದೇ ವಿನಃ ಸಮಾಜದ ಉದ್ಧಾರಕ್ಕಾಗಿ ಶ್ರಮಿಸಲೇ ಇಲ್ಲ. ಸಮಾಜದ ಉನ್ನತಿಗೆ ಶ್ರಮಿಸಿದವರನ್ನು ಕಡೆಗಣಿಸಿರುವುದು. ಇದರ ಪರಿಣಾಮವಾಗಿ ಸಮಾಜದಲ್ಲಿ ಗುಂಪುಗಾರಿಕೆ, ಜಾತಿ ಉಪಜಾತಿಗಳು ಹುಟ್ಟಿಕೊಂಡು ಇಡೀ ಸಮಾಜ ಶೋಷಣೆಗೆ ಒಳಗಾಗಬೇಕಾಗಿ ಬರುತ್ತೆ.
ಅತಿ ಹೆಚ್ಚು ಮಠಾಧೀಶರನ್ನು ಹೊಂದಿರುವ ಸಮಾಜ. ರಾಜಸತ್ತೆಗಾಗಿ ರಾಜಕಾರಣಿಗಳು, ಮಠದ ಸತ್ತೆಗಾಗಿ ಧರ್ಮಗುರುಗಳು ಪೈಪೋಟಿ ನಡೆಸಿದ ಹಿನ್ನೆಲೆಯಲ್ಲಿ ವಿಶ್ವಬ್ರಾಹ್ಮಣರು ತಮ್ಮ ಉನ್ನತಿಗಾಗಿ ಮತ್ತು ತಮ್ಮ ತಮ್ಮ ಅಸ್ತಿತ್ವ ಉಳಿಸಿಕೊಳ್ಳುವುದಕ್ಕಾಗಿ ಹೆಣಗಾಡಬೇಕಾಗಿ ಬರುತ್ತೆ. ರಕ್ತಗತವಾಗಿಯೇ ಈ ಸಮಾಜದ ಜನ ಕುಶಾಗ್ರರು, ಪಂಚ ಕಸುಬು ಬಲ್ಲ ಕುಶಲಕರ್ಮಿಗಳು. ಹಿಂದೆ ರಾಜರುಗಳ ಆಡಳಿತ ಇದ್ದ ಕಾಲದಲ್ಲಿ ಇವರಿಗೆ ರಾಜಾಶ್ರಯ ಇತ್ತು. ಮೌರ್ಯರ ಕಾಲದಲ್ಲಿ, ಚಂದ್ರಗುಪ್ತನ ಕಾಲ, ಸಾಮ್ರಾಟ್ ಅಶೋಕ ಚಕ್ರವರ್ತಿಯ ಕಾಲ, ಚೋಳ ವಂಶೀಯ ರಾಜರ ಕಾಲದಲ್ಲಿ ಚಾಲುಕ್ಯ, ಪಲ್ಲವ ರಾಜರು, ರಾಷ್ಟ್ರಕೂಟರು, ಹೊಯ್ಸಳರ ಕಾಲದ ಹೀಗೆ ಅನೇಕ ರಾಜರುಗಳ ಇತಿಹಾಸದಲ್ಲಿ ವಿಶ್ವಬ್ರಾಹ್ಮಣರ ಐತಿಹಾಸಿಕ ಮಾಹಿತಿ ಲಭಿಸುತ್ತೆ. ಮೂರ್ತಿ ಶಿಲ್ಪ ಪ್ರಾಣ ಪ್ರತಿಷ್ಠೆ ಮಾಡುವ ರೂಢಿ ಆ ಕಾಲದಲ್ಲಿ ಪ್ರಚಲಿತದಲ್ಲಿತ್ತು. ಮುಂದೆ ಬೌದ್ಧ ಧರ್ಮ ಪ್ರವರ್ಧಮಾನಕ್ಕೆ ಬಂದಾಗ ಶಿಲ್ಪವೃತ್ತಿ, ದೇವ ಪ್ರತಿಷ್ಠೆ, ಪೌರೋಹಿತ್ಯ ವೃತ್ತಿ ಲೋಪವಾಗುತ್ತಾ ಬರುತ್ತೆ. ಅನಂತರದಲ್ಲಿ ಯಜ್ಞ ಯಾಗಾದಿಗಳ ಆಚರಣೆಯನ್ನು ಒಂದು ಗುಂಪಿನವರು ಒಂದು ವೃತ್ತಿಯನ್ನಾಗಿ ಮಾಡಿಕೊಂಡರು. ಅವರನ್ನು ಪುರೋಹಿತರೆಂದು ಕರೆದರು. ಈ ಸಮಾಜದ ಕೆಲವರು ಸುವರ್ಣಾದಿ ವೃತ್ತಿಯನ್ನು ಮುಂದುವರಿಸಿದರು. ಪಂಚವಿಧದ ವೃತ್ತಿ ಬಲ್ಲವರಾದುದರಿಂದ ಇವರಿಗೆ ಕಾಲಕ್ಕೆ ತಕ್ಕಂತೆ ಬದಲಾಗುವ ವಿದ್ಯಮಾನಕ್ಕೆ ಬದಲಾಗಿ ವೃತ್ತಿ ಮಾಡುವುದು ಕಷ್ಟ ಆಗುವುದಿಲ್ಲ. ವೇದ ಕಾಲದ ಇತಿಹಾಸಕ್ಕೂ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ತ್ವಷ್ಟ ಎಂಬ ಹೆಸರಿನ ವಿಶ್ವಕರ್ಮನ ಶಿಷ್ಯನಾದ ಋಭು ಎಂಬ ಹೆಸರಿನ ಋಷಿ ಇದ್ದನು ಎಂಬುದು ವಿಶ್ವಬ್ರಾಹ್ಮಣರ ಇತಿಹಾಸದಿಂದ ತಿಳಿದು ಬರುತ್ತೆ. ಈತನು ಶಿಲ್ಪಕಲೆಯಲ್ಲಿ ನಿಪುಣನಾಗಿದ್ದನು. ಈತನು ದೇವಯಜ್ಞೀಯ ಶಿಲ್ಪವೃತ್ತಿ ಮತ್ತು ಪೌರೋಹಿತ್ಯ ಮಾಡುತ್ತಿದ್ದನು. ಈ ಋಭು ಎಂಬ ಹೆಸರಿನ ಋಷಿಗೆ ರಥಕಾರ ಎಂಬ ಹೆಸರಿದೆ. ಸಿದ್ಧಾಂತ ಕೌಮುದಿಯಲ್ಲಿ ರಥಕಾರೋ ನಾಮ ಬ್ರಾಹ್ಮಣ ಎಂದು ಕರೆದ ಸಂದರ್ಭ ಇದೆ. ಆತನ ಕುಲದವರಿಗೆ ಆಚಾರ್ಯರೆಂದು ಕರೆಯುತ್ತಿದ್ದರು. ವಿಶ್ವಕರ್ಮನು ದೇವತೆಗಳ ಆಚಾರ್ಯನಾಗಿದ್ದುದರಿಂದ ಆಚಾರ್ಯ ಎಂಬ ಪದ ಬಳಕೆ ರೂಢಿಯಲ್ಲಿದೆ. ವಿಶ್ವರೂಪೈ ವೈ ತ್ವಾಷ್ಟಃ ಪುರೋಹಿತೋ ದೇವಾನಾಂ ಆಸೀತ್. ಇವರು ಪೌರೋಹಿತ್ಯವನ್ನು ಮಾಡುತ್ತಿದ್ದರು. ವಿಶ್ವಕರ್ಮ ಸೂಕ್ತದಲ್ಲಿ ತ ಆಯುಜಂತ ದ್ರವಿಣಗಂ ಸಮಸ್ಮಾ ಋಷಯಃ ಪೂರ್ವೆ ಜರಿತಾರೋ ನ ಭೂನ ಎಂದಂತೆ ಪುರುಷ ಸೂಕ್ತದಲ್ಲಿಯೂ ಯಜ್ಞೇನ ಯಜ್ಞಮಯ ಜಂತೆ ದೇವಸ್ಥಾನಿ ಧರ್ಮಾಣಿ ಪ್ರಥಮಾ ನಾಸ್ಯಾಂತೇಹ ನಾಕಂ ಮಹಿಮಾನಃ ಸಚಂತೆ ಯತ್ರ ಪೂರ್ವೇ ಸಾಧ್ಯಾಹ ಸಂತಿ ದೇವಾಹ ಎಂದು ಹೇಳಿದೆ. ಇಲ್ಲಿ ಪೂರ್ವ ಋಷಿಗಳು ಎಂದು ಹೇಳಿರುವ ಋಷಿಗಳು ಶಿಲ್ಪರ್ಷಿಗಳು. ಅಂದರೆ ಇಲ್ಲಿ ಆಚಾರ್ಯ ಪರಂಪರೆಯ ಬಗ್ಗೆ ತಿಳಿಸುತ್ತದೆ. ಆದ್ದರಿಂದ ಪೂರ್ವ ಪ್ರವರ್ತಿತವಾಗಿರುವ ಪ್ರಥಮ ಬ್ರಾಹ್ಮಣ್ಯವು ಪೌರುಷೇಯವಾದದ್ದು ಮತ್ತು ನಂತರದಲ್ಲಿ ಪ್ರವರ್ತಿತವಾದ ದ್ವಿತೀಯ ಬ್ರಾಹ್ಮಣ್ಯವು ಆರ್ಷೇಯವಾದದ್ದು. ಅಂದರೆ ಬ್ರಾಹ್ಮಣ ಕುಲವು ಪೂರ್ವದಲ್ಲಿ ವಿಶ್ವಕರ್ಮ ವಂಶಜರು ಸಾನಗಾದಿ ಮಹರ್ಷಿಗಳಿಂದ ಪ್ರವರ್ತಿತವಾದ ಪಂಚಗೋತ್ರಗಳುಳ್ಳ ಬ್ರಾಹ್ಮಣ್ಯವನ್ನು ಪೌರುಷೇಯ ಬ್ರಾಹ್ಮಣರೆಂದು ಕರೆದರು. ತಮ್ಮ ಪಂಚವಿಧದ ವೃತ್ತಿಗಳಿಂದ ಜಗತ್ತಿಗೆ ಅಲಂಕೃತವಾದ ವಸ್ತುಗಳನ್ನು ಮಾಡುವವರಾದ್ದರಿಂದ ಪಾಂಚಾಲ ಬ್ರಾಹ್ಮಣರೆಂದಲೂ ಕರೆಸಿಕೊಂಡರು. ಪಂಚಭಿಹಿ ಶಿಲ್ಪೈಹಿ ಜಗತ್ ಅಲಂಕುರುವಂತಿ ತೇ ಪಾಂಚಾಲಾಹ.
ವಿಶಂತಿ ಶಿಲ್ಪ ಕರ್ಮಸುತೆ ವಿಶ್ವೇ ವಿಶ್ವೇ ಚತೆ ಬ್ರಾಹ್ಮಣಶ್ಚ ವಿಶ್ವಬ್ರಾಹ್ಮಣ. ವಿಶ್ವಕರ್ಮ ಕುಲೋತ್ಪನ್ನ ಬ್ರಾಹ್ಮಣರಿಗೆ ವಿಶ್ವಬ್ರಾಹ್ಮಣರೆನ್ನುತ್ತಾರೆ. ವಿಶ್ವ ಬ್ರಹ್ಮೋಪನಿಷತ್ ವಿಶ್ವಬ್ರಾಹ್ಮಣರ ಕುರಿತು ಹೀಗೆ ಹೇಳುತ್ತದೆ: ಏತೆ ಋಷಿಗಣಾಃ ಸರ್ವೇತೆ ವಿಶ್ವಬ್ರಾಹ್ಮಣಾಃ ಸ್ಮೃತಾಃ. ನಾರಾಶಂಸ ಬ್ರಾಹ್ಮಣ, ಕರ್ಮಟೀಯ ಬ್ರಾಹ್ಮಣ, ಸ್ಥಪತಿ, ಜಾಂಗಿಡ ಬ್ರಾಹ್ಮಣ, ಪೌರುಷೇಯ ಬ್ರಾಹ್ಮಣ, ಧೀಮಾನ್ ಬ್ರಾಹ್ಮಣ, ದೈವಜ್ಞ ಬ್ರಾಹ್ಮಣ, ಕೋಕಾಸ್ ಬ್ರಾಹ್ಮಣ, ಸೋಂಪುರ ಬ್ರಾಹ್ಮಣ ಹೀಗೆ ಉತ್ತರ ಭಾರತದ ಕಡೆ ಇವರನ್ನು ಕರೆಯುವ ರೂಢಿಯಲ್ಲಿದೆ. ಇನ್ನು ದಕ್ಷಿಣ ಭಾರತದ ಕಡೆಗೆ ವಿಶ್ವಬ್ರಾಹ್ಮಣರಲ್ಲಿ ಹೀಗೆ ಹಲವು ಉಪಜಾತಿಗಳು ಆಚಾರ್ಯ, ಆಚಾರಿ, ಕಂಸಾಲ, ಸುತಾರ, ಪಂಚಾಲ, ಪತ್ತಾರ, ಬಡಗಿ, ಬಡಿಗೇರ, ಶಿಲ್ಪಿ, ಸೋಹಗಾರ, ಸೋನಾರ್ ಇನ್ನು ಹಲವು ಹೆಸರುಗಳು ಕೇಳಿಬರುತ್ತೆ. ಇವು ಇಲ್ಲಿ ಕರ್ಮದ ಆಧಾರದ ಮೇಲೆ ಕೆಲ ಉಪಜಾತಿಗಳ ಹೆಸರುಗಳು ಏರ್ಪಾಡಾದಂತೆ ಕಾಣುತ್ತೆ. ಮನುಸ್ಮೃತಿಯಲ್ಲಿ ಹೇಳಿದಂತೆ ಪ್ರಾಯಶ್ಚಿತಂ ಚಿಕಿತ್ಸಾಚ ಜ್ಯೋತಿಷ್ಯಂ ಜಾತಿ ನಿರ್ಣಯಂ ವಿನಾ ಶಾಸ್ತ್ರೇಣ ಯೋ ಬ್ರೂಯಾತ್ ತಮಾಹು ಬ್ರಹ್ಮಘಾತಕಂ. ಪ್ರಾಯಶ್ಚಿತ, ಚಿಕಿತ್ಸೆ, ಮುಹೂರ್ತ ಹಾಗೂ ಜಾತಿ ನಿರ್ಣಯ ಈ ನಾಲ್ಕು ಸಂಗತಿಗಳು ಶಾಸ್ತ್ರಾಧಾರವನ್ನು ಬಿಟ್ಟು ನಿಶ್ಚಯಿಸುವವನಿಗೆ ಬ್ರಹ್ಮಹತ್ಯೆಯಂತಹ ಮಹಾಘಾತಕ ಅಂಟಿಕೊಳ್ಳುತ್ತದೆ. ಅಂದರೆ ಶಾಸ್ತ್ರದ ಆಧಾರವಿಲ್ಲದೆ ಜಾತಿ ನಿರ್ಣಯವಾಗುವುದಿಲ್ಲ. ಹಿಂದೆ ಚತುರ್ವರ್ಣಗಳು ಜಾತಿ ಉಪಜಾತಿಗಳಾಗಿ ಮಾರ್ಪಾಡಾದಾಗ ಕೆಲವು ಕರ್ಮಗಳು ಕೆಲವೊಂದಿಷ್ಟು ಜಾತಿಗಳಿಗಷ್ಟೇ ಮೀಸಲಾದವು. ಕೇವಲ ಕರ್ಮಗಳನ್ನೇ ಅಳೆಯುವ ಚಿಂತನೆ ಮಾರ್ಪಾಡಾಯಿತು. ಆದರೆ ಇಂದು ವಿಶ್ವ ಬ್ರಾಹ್ಮಣ ವಂಶಸ್ಥರು ಸೇರಿ ಶಿಲ್ಪಕರ್ಮವನ್ನು ಮಾಡುವವರು ಎಲ್ಲ ಜಾತಿಯ ಜನಾಂಗಗಳಲ್ಲೂ ಕಂಡುಬರುತ್ತಾರೆ. ಮತ್ಸರಾದಿ ಹಲವು ಕಾರಣಗಳಿಂದ ವಿಶ್ವ ಬ್ರಾಹ್ಮಣರಿಗೆ ಸಿಗಬೇಕಾದ ಮನ್ನಣೆ ಸಿಗದಂತಾಗಿದೆ ಎನ್ನುವುದು ಮೇಲ್ನೋಟಕ್ಕೆ ಭಾಸವಾಗುತ್ತದೆ. ಆ ಕಾರಣಕ್ಕೆ ಅಂಜುವಂತಹ ಸ್ಥಿತಿಗೆ ಬರುವಂತಹ ಭ್ರಮೆಯನ್ನು ನಾವು ಸೃಷ್ಟಿಸಿಕೊಂಡು ಬಿಟ್ಟಿದ್ದೇವೆ. ಆದರೆ ಇವತ್ತು ಕೇವಲ ಕರ್ಮವನ್ನೇ ಹೆಚ್ಚಾಗಿ ಅಳೆಯುವ ಚಿಂತನೆಯನ್ನು ಅಲ್ಲಗಳೆಯುವ ಸ್ಥಿತಿಗೆ ತಲುಪಿದ್ದೇವೆ. ಕರ್ಮದಿಂದ ಮಾತ್ರವೇ ಜಾತಿ ನಿರ್ಧರಿಸಲ್ಪಡುವುದಿಲ್ಲ ಎನ್ನುವುದು ಸಾಬೀತಾಗುತ್ತದೆ. ಹೊಟ್ಟೆಪಾಡಿನ ಕಾರಣಕ್ಕೆ ನಮ್ಮ ಬ್ರಾಹ್ಮಣ್ಯದ ಧರ್ಮವನ್ನು ಸರಿದೂಗಿಸಿಕೊಂಡು ಕರ್ಮ ಮಾಡುವುದು ಅನಿವಾರ್ಯವಾಗಿ ಬಿಟ್ಟಿದೆ. ಹಾಗಂತ ಬ್ರಾಹ್ಮಣ್ಯ ಜಾತಿ ಬೋಧಕ ಸಂಜ್ಞೆ ಯಾವ ಕಾರಣಕ್ಕೂ ಲೋಪವಾಗುವುದಿಲ್ಲ. ಹಿಂದೆ ವಿಶ್ವಧರ್ಮವನ್ನು ಜಗತ್ತಿಗೆ ಸಾರುವುದರ ಮೂಲಕ ಭಾರತವನ್ನು ಜಗತ್ತಿನೆದುರು ಪ್ರತಿನಿಧಿಸಿದವರು ವಿಶ್ವಬ್ರಾಹ್ಮಣರು. ಭಾರತವನ್ನು ಇಡೀ ಜಗತ್ತು ಗುರುವಾಗಿ ಕಂಡಿತ್ತು. ಇಡೀ ಜಗತ್ತು ಭಾರತವನ್ನು ಅನುಸರಿಸಿತ್ತು. ಇಂದು ಆರ್ಥಿಕತೆಯ ಆಧಾರದ ಮೇಲೆ ಸಮಾಜವನ್ನು ಗುರುತಿಸುವ ಕಾಲ ಬಂದಿದೆ. ಆರ್ಥಿಕತೆಯಿಂದ ವಿಶ್ವಬ್ರಾಹ್ಮಣರು ಹಿಂದಿರಬಹುದು, ಆದರೆ ಪೂರ್ಣತೆ ಯಾವಾಗಲೂ ಅನಂತವಾದದ್ದು. ನಾವಾಗಲೇ ಈ ಪೂರ್ಣತೆಯ ಅನಂತತೆಯನ್ನು ತಲುಪಿದ್ದೇವೆ. ಮತ್ತೆ ನಾವು ಇದನ್ನು ವ್ಯಕ್ತಗೊಳಿಸಲು ಪ್ರಯತ್ನಿಸಬೇಕು.
ನಾವು ಬಂದ ದಾರಿಯಲ್ಲಿಯೇ ಹಿಂತಿರುಗಿ ಹೋಗಿ ಇವತ್ತಿನ ನಮ್ಮ ಸ್ಥಿತಿಯನ್ನು ಎದುರಿಸಬೇಕಾಗಿದೆ. ವಿಶ್ವಬ್ರಾಹ್ಮಣರಲ್ಲಿ ಹುಟ್ಟಿದ ಪ್ರತಿ ವ್ಯಕ್ತಿಯೂ ನಮ್ಮ ಕುಲದ ಹಿಂದಿನ ವೈಭವವನ್ನು ಮರುಸ್ಥಾಪಿಸಲು ಸಂಕಲ್ಪಿಸಬೇಕಾಗಿದೆ. ಜಾಗೃತರಾಗಿ ವಿಶ್ವಕರ್ಮ ಬಂಧುಗಳೇ, ನಿಮ್ಮ ಪ್ರತಿದಿನದ ಪ್ರಾರಂಭ ವಿಶ್ವಕರ್ಮನ ಪ್ರಾರ್ಥನೆಯೊಂದಿಗೆ ಪ್ರಾರಂಭವಾಗಲಿ. ಪ್ರತಿದಿನದ ಒಂದು ಕ್ಷಣ ಈ ಸಮಾಜದ ಒಳಿತಿಗಾಗಿ ಮೀಸಲಿಡಿ ಸಾಕು. ಸಮಾಜದ ಏಳಿಗೆಗಾಗಿ ಪ್ರಾರ್ಥಿಸಿ. ಓಂ ನಮೋ ವಿಶ್ವಕರ್ಮಣೆ.